Panchali ಬನ್ನಿ, ಹಾಗೆ ಇಲ್ಲಿ ನಿಮ್ಗೇನೋ ತೋರಿಸ್ತೀನಿ ನೋಡಿ.
ಹಾಂ, ಓ
ಈ ಫೋಟೋಸ್ ಎಲ್ಲ ಯಾರ್ದು ಅಂತ ನೋಡ್ತಿದ್ದೀರಾ?
ಹೌದಲ್ವಾ, ನಾವು ಪ್ರತಿ ಸತಿ ಬಂದಾಗೂ ಇಲ್ಲಿ ಕೆಳಗಡೆ ಓದ್ತಾ ಇದ್ವಿ ಅಷ್ಟೇ, ತುಂಬ ಡೀಟೇಲ್ ಆಗಿ ಏನೂ ಗೊತ್ತಿಲ್ಲ ನಮಗೆ.
ಹಾ, ಗೊತ್ತಿಲ್ಲ. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಅಪ್ಪನಿಗೆ ಫೋಟೋಸ್ ಅಂದ್ರೆ ತುಂಬಾ ಇಷ್ಟ. ಹೇಗಿದೆ ಅಂದ್ರೆ ನೋಡಿ, ಎಲ್ಲ ಕಡೆನೂ ಫೋಟೋ.
ಗ್ಯಾಲರಿ, ಎಲ್ಲ ಕಡೆ ಫೋಟೋ ಗ್ಯಾಲರಿ,
ಅದೇ ನಾನು ಹೇಳ್ತಾ ಇದ್ದೀನಿ, ಫೋಟೋ ಸ್ಟುಡಿಯೋ ತರ ಕಾಣಿಸೋದ್ಕಿಂತ ಯಾವ್ದಾದ್ರು ಒಂದು ಇದು ಪ್ಲೇಸ್ಮೆಂಟ್ ಮಾಡ್ಬಿಟ್ಟು ಒಂದು ಫೋಟೋ ಗ್ಯಾಲರಿ ತರ ಮಾಡ್ಬಿಡೋಣಪ್ಪ ಅಂತ ಹೇಳ್ತಾ ಇದ್ದೀನಿ.
ಗ್ಯಾಲರಿ ಥರ ಮಾಡಿಬಿಡೋಣ. ಹಾಂ, ಹ್ಞೂ,
ನೋಡೋಣ ಅಮ್ಮ ಅದಕ್ಕೆ ಎಲ್ಲಿ ಜಾಗ ಕೊಡ್ತಾರೆ ಅಂತ ನೋಡ್ಬೇಕಲ್ಲ.
ಜಾಗ ಕೊಡ್ತಾರೆ ಅಂತ. ಬೆಸ್ಟ್. ಇಲ್ಲಿ ಎಷ್ಟೊಂದಿದೆ. ಹೌದು
ಹೌದು, ಅವ್ರಿಗೆ ತುಂಬಾ ಇಷ್ಟ ನೋಡಿ, ಫ್ರೇಮ್ಸ್ ಎಲ್ಲ ಹಾಕಿರ್ತಾರೆ ಯಾರೇ ಬಂದ್ರು.
ಹೌದು,
ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಆಕ್ಚುಲಿ.
ಹ್ಞೂ,
ನಾವೇನಂದ್ರೆ ಇನ್ಸ್ಟಾ ಫೇಸ್ಬುಕ್ ಅಲ್ಲೆಲ್ಲ ಇರೋರು ನಾವು.
ಹಾಕ್ಬಿಡ್ತೀವಲ್ಲ, ಹಾಗಾಗಿ ಇಟ್ಕೊಂಡು.
ಅವ್ರು ಹಂಗಲ್ಲ ಅಪ್ಪ, ಹಳೆ ಕಾಲದವರು, ನಮ್ಗೆ ಫೋಟೋನೇ ಬೇಕು, ಫ್ರೇಮ್ ಇರಬೇಕು, ಅಷ್ಟು ಚೆನ್ನಾಗಿರೋ ಫ್ರೇಮು. ಈ ಫ್ರೇಮ್ಸ್ ನೋಡಿ, ಇದ್ರಲ್ಲಿ ಇರೋದು ಈ ಥರನೇ ಬೇಕು ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ, ಓ
ಅದಕ್ಕೆ ನೋಡಿ ಆ ಥರ ಈ ಒಂದೊಂದಕ್ಕೂ ಒಂದೊಂದು ಹುಡುಕಿ ನಮ್ಮ ಅಪ್ಪನಿಗೆ ಹಿಂಗಿರ್ಬೇಕು, ಅದಕ್ಕೆ ಈ ಥರ ಕಾಣಬೇಕು ಅಂತ.
ಹೌದು ಹೌದು ಹೌದು. ಓಕೆ, ಇವರು ಬಂಡೆ ಮಹಾಕಾಳಿ ದೇವಸ್ಥಾನ ಅವರು.
ಸೊ ಇದು ಇವರು ನಮ್ಮಪ್ಪ ಅವರ ತಂದೆ, ಇವರು ತಾಯಿ, ನಮ್ಮಪ್ಪ ಅವರ ಅಮ್ಮ ಇವರು.
ಓಕೆ, ಹಾಂ, ಅಮ್ಮ ಇವರು. ಓಕೆ,
ಸೊ ಇವರು ಅಜ್ಜಿ ತಾತ ಅವ್ರನ್ನ
ಹಾಂ. ಈಗ ಈ ದೇವಸ್ಥಾನದೊಂದು ಇತಿಹಾಸ ಇದೆ ಅಂದರೆ, ಅಜ್ಜಿಯವರ ಮೈ ಮೇಲೆ ಬಂದು ಅಲ್ಲಿ ಪ್ರೇರಣೆ ಆಗಿ ಅವರೇ ಬಂದು ಹೇಳಿದ್ದು.
ಹೌದು. ಅಲ್ಲ, ಅವರೊಬ್ರಿಗೆ ಬರ್ತಿತ್ತು, ಇವ್ರಿಗೂ ಬರ್ತಿತ್ತು, ಈ ಅಜ್ಜಿಗೂ ಮೈ ಅಲ್ಲ, ಅವಳೊಬ್ರು ಅವರು ನಂಜಮ್ಮ ಅಂತ, ಅವ್ರು ಫಸ್ಟ್ ತಲೆಮಾರು ಅಲ್ಲ, ಫಸ್ಟ್ ತಲೆಮಾರವ್ರಿಗೆ ಅದು ಮೈ ಮೇಲೆ ಬರ್ತಾ ಇದ್ದಿದ್ದು.
ಇವರಿಗೆ ಬಂದಿದ್ದ ಇವಾಗ? ಓಕೆ, ಏನದು ಇನ್ಸಿಡೆಂಟ್ ಆ್ಯಕ್ಚುಲಿ? ಹಾಂ ಹಾಂ ಹಾಂ,
ಸೊ ಇವ್ರಿಗೂ ಬರ್ತಾ ಇತ್ತಂತೆ, ಇವ್ರಿಗೂ ಬಂದು
ಅವ್ರಿಗೆ ಹೆಂಗೆ ಮೈ ಮೇಲೆ ಬಂದಾಗ ಏನಾಗಿತ್ತು?
ಅದು ಮೈ ಮೇಲೆ ಬಂದಾಗ ಅಂದ್ರೆ ಅವರು ಏನಿದೆಯೋ ಇಲ್ಲಿ ಅದನ್ನ ಕರೆಕ್ಟಾಗಿ ಹೇಳೋರಂತೆ.
ಓಕೆ.
ಯಾರೋ ಒಬ್ರು ಪರೀಕ್ಷೆ ಮಾಡಕ್ಕೆ ಹಾಗೇನೆ ಅವ್ರು ಏನ್ ಅನ್ಬಿಟ್ರಂತೆ, ಬಂದು ನಮ್ಮ ಮನೆ ಎಲ್ಲ ಚಿನ್ನ ಏನೇನೋ ಎಲ್ಲನೂ ಆಗಿನ ಕಾಲದಲ್ಲಿ ಏನು ಸಂಪತ್ತಿರುತ್ತೆ ಅದೆಲ್ಲನೂ ಒಂದು ಕೊಳಗದಲ್ಲಿ ಹಾಕ್ಬಿಟ್ಟು ಇದರಲ್ಲಿ ಕೆರೆಯಲ್ಲಿ ಬಚ್ಚಿಟ್ಬಿಟ್ಟಿದ್ರಂತೆ ಅಯ್ಯಪ್ಪ.
ಹ್ಞೂ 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 ಹ್ಞೂ
ಅವನೇನು ಮಾಡೋದಂತೆ, ಬಂದು ಇವನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಇದು ಮಾಡಿದ್ರಂತೆ, ನಂದು ಎಲ್ಲ ಕಳ್ತನ ಆಗ್ಬಿಟ್ಟಿದೆ, ಹೌದೌದು ಕಳ್ತನ ಆಗ್ಬಿಟ್ಟಿದೆ ಅಂದ್ಕೊಂಡು.
ಹ್ಞೂ. ಇಲ್ಲಿ ಕೆಂಪಾಂಬುದಿ ಕೆರೆ ಇದೆ ಅಲ್ಲ ಅಲ್ಲಿ? ಹಾಂ. ಹ್ಞೂ.
ಸೊ ಅವಾಗ ಏನು ಮಾಡ್ದಂತೆ, ಬಿಡು ಅದೆಲ್ಲ ಸತ್ಮೀನ ಆಯಿತು ಅಂದ್ರಂತ ಆಗಲೇ. ಆಮೇಲೆ ಇವ್ನು ಹೋಗಿ ಹುಡ್ಕೊಂಡ್ರೆ ಅಲ್ಲಿ ನಿಜ ಆಯ್ತು, ಹಂಗೆ ಆಗ್ಬಿಟ್ಟಿತ್ತಂತೆ.
ಅಯ್ಯೋ, ಸತ್ಮೀನಾಗೋಗ್ಬಿಟ್ಟಿದೆ. ಹ್ಞೂ
ಅದೆಲ್ಲ ಪರೀಕ್ಷೆ ಮಾಡಿ ಅದೆಲ್ಲ ನಿಜ ಅಂತ ಹೇಳಿದ್ದಾರೆ.
ಹ್ಞೂ
ಅಂದರೆ ಹಿರಿಯರು ತುಂಬ ಹೇಳಿದ್ದಾರೆ ಆ ಥರ ಕತೆಗಳು, ಬಟ್ ಅದು ಈ ತಕ್ಷಣಕ್ಕೆ ನೆನಪಾಗಲ್ಲ.
ಹ್ಞೂ
ಯಾಕಂದ್ರೆ ನಿಮ್ಮ ಒಂದು ಚಾನಲ್ ಸಮಯಕ್ಕೆ ನಾವೇನು ಬೇಕೋ ಅಷ್ಟೇ ಮಾತಾಡ್ಬೋದು.
ಹ್ಞೂ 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 ಹ್ಞೂ
ನೋಡೋಣ, ಇನ್ನು ಕಂಟಿನ್ಯೂ ಬರ್ತಾ ಇದ್ರೆ ಏನು ನೆನಪಾಗತ್ತೋ ಎಲ್ಲ ಅಷ್ಟು ಎಷ್ಟು ಆಗತ್ತೋ ದೇವಸ್ಥಾನದ ಬಗ್ಗೆ ಅಷ್ಟು ನಾವು ತಿಳಿಸ್ತಾ ಹೋಗೋಣ ಅಲ್ಲ.
ಹ್ಞೂ. ಆಯಿತು, ಖಂಡಿತ ಹಂಗೆ ಮಾಡೋಣ.
ಸೊ ಇವರು ನಮ್ಮ ದೊಡ್ಡಪ್ಪ, ಇವರು
ಹಾಂ,
ಮೂರನೇವ್ರು, ಇವರು ಅವರು ಫಸ್ಟು, ಇನ್ನೊಬ್ಬರು ಇದ್ದಾರೆ.
ಹ್ಞೂ, ಓಕೆ.
ಸೊ ಇವನು ನನ್ನ ತಮ್ಮ, ಮೀಟ್ ಮಾಡಿದ್ರಿ ಶಶಿ, ಗೊತ್ತೇ ಇರತ್ತೆ ಎಲ್ರಿಗೂ.
ಹಾಂ ಹಾಂ, ಶಶಿ ಗೊತ್ತು, ಹೌದು.
ಸಂಜಯ್ ಇವನು ಚಿಕ್ಕವನು, ಇವ್ರು ನಮ್ಮ ತಾಯಿ, ಚಿಕ್ಕ ತಂಗಿ,
ಓಕೆ. ಹಾಂ
ಎಲ್ಲರೂ ಇಲ್ಲೇ ಇದ್ದೀವಿ.
ಅಮ್ಮ ಮಾತ್ರ ಎಲ್ಲೂ ಕಾಣಿಸ್ಕೊಳ್ಳಲ್ಲ ಜಾಸ್ತಿ.
ಇಲ್ಲ, ಅಮ್ಮ ಅಲ್ಲಿದ್ರಲ್ಲ ಈಗ ನಿನ್ನೆ ಮಾತೆ.
ಅಲ್ಲ ಅಲ್ಲ, ನಿಂಗೆ ಕ್ಯಾಮ್ರಾ ಮುಂದೆ ಮಾತ್ರ ಬರಲ್ಲ ಅವರು.
ಹಾಂ, ಅಯ್ಯಯ್ಯೋ ಇಲ್ಲ, ಕ್ಯಾಮ್ರಾ ಮುಂದೆ ಬರಲ್ಲ, ಕೆಳಗೆ ಬರ್ತಿದ್ರು ಮುಂಚೆ.
ಅದೇ. ಹಾಂ,
ಇವಾಗ ಸ್ವಲ್ಪ ಕೋವಿಡ್ ಆದಾಗಿಂದ ಅಯ್ಯೋ ಹೋಗು ಸಂಕೋಚ ಪಡ್ತಾರೆ, ಎಷ್ಟೊಂದು ಜನ ಆಗ್ಬಿಟ್ಟಿದ್ದಾರೆ ಬರಲ್ಲ ಅಂತ.
ಹೌದೌದು,
ನೋಡಿ, ಇದು ಅಪ್ಪನಿಗೆ ಡಾಕ್ಟ್ರೇಟ್ ಆಗಿದ್ದಿದ್ದು, ಇದನ್ನು ಕ್ಯಾಪ್ಚರ್ ಮಾಡಿ.
ಡಾಕ್ಟರೇಟ್ ಕೊಟ್ಟಿದ್ದು. ಅವ್ರಿಗೊಂದು ಅವಾರ್ಡ್ ಕೂಡ ಕೊಟ್ಟಿದ್ದಾರೆ, ಬಿರುದನ್ನ ಕೂಡ ಕೊಟ್ಟಿದ್ದಾರೆ.
ಹಾಂ, ಹ್ಞೂ
ಉದ್ಯಾನವನ ಕಂಡ ಏನು ನಾವು ನಮಗೆ ನಮ್ಮ ಉದ್ಯಾನ ನಗರಿಗೆ ಕುಲಪುರೋಹಿತರು ಅಂತ ಅನ್ಸ್ಕೊಂಡ ತಕ್ಷಣ ನಮಗೆ ನೆನಪಿಗೆ ಬರೋದೇ ಇವರು, ಹೌದಲ್ವಾ?
ಹ್ಞೂ ಹೌದು.
ಯಾಕಂದರೆ ಇದು ಒಂದು ಈ ಥರದ ಹಿಸ್ಟ್ರಿ ನಾನು ಎಲ್ಲೂ ಕೇಳಿಲ್ಲ.
ಹ್ಞೂ
ಎಲ್ಲರೂ ಏನು ತುಂಬ ಕಮರ್ಷಿಯಲ್ ಮಾಡಿಕೊಂಡ್ರು.
ಇಲ್ಲ, ನಮಗೆ ಆ ಥರ ಅವಾರ್ಡ್ ಕೊಡ್ತಾರೆ ಅಂದ ತಕ್ಷಣ ನಮಗೂ ಶಾಕ್, ಈ ಥರನೂ ಇದೆಯಾ ಅಂತ ಅಂದ್ಬಿಟ್ಟು. ಯಾಕಂದ್ರೆ ನಮ್ಗೆ ಅದು ನೋಡಿ ಅದೆಲ್ಲ ನಮ್ದು ಅರಿವೇ ಇಲ್ಲ. ಸೊ ನಮ್ಮಲ್ಲಿ ಅಷ್ಟೊಂದೆಲ್ಲ ಗಮನ ಇಲ್ಲ, ಏನೋ ಅವಾರ್ಡ್ ಬರುತ್ತೆ ಅಷ್ಟೇ, ಕೆಲಸ ಮಾಡಬೇಕು ನಾವು, ಇಲ್ಲಿದೆ ಇಂತಿಂಥ ಕೆಲಸ ಇದು ಮಾಡಬೇಕು, ಈ ಥರ ಮಾಡ್ಕೊಂಬಂದಿರೋದಲ್ಲ.
ಹೌದು, ನಿಮ್ಗೆ ಯಾರಿಗೂ ಆ ಕಡೆ ಗಮನನೂ ಇಲ್ಲ, ಸೇವೆ ಮಾಡೋದಷ್ಟೆ. ಹ್ಞೂ
ಸೊ ಇದ್ರ ಮಧ್ಯೆ ಈ ಅವಾರ್ಡ್ಗಳು ಇದೆಲ್ಲ, ಡಾಕ್ಟ್ರೇಟು, ಅಪ್ಪಂಗೆ ಡಾಕ್ಟ್ರೇಟ್ ಆದಾಗ ಫಸ್ಟ್ ನಮ್ಗೆ ಶಾಕು.
ಹ್ಞೂ ಶಾಕು.
ಹ್ಞೂ, ನಿಜ ಡಾಕ್ಟ್ರೇಟ್ ಆಗಬೇಕು ಅಂದರೆ ಹಿಂಗೆಲ್ಲ ನಾ PhD ಓದಬೇಕಂತ ಅದಂತೆ ಇದಂತೆ ಅಂತ ಹೇಳ್ತಾರೆ.
ಹ್ಞೂ
ಅಪ್ಪಂಗೆ ಏನು ಮಾಡ್ತಾರೆ ಕೊಡ್ತಾ ಇದ್ದಾರೆ. ಆವಾಗಲೇ ತಿಳಿದಿದ್ದು ಡಾಕ್ಟ್ರೇಟ್ ಬಗ್ಗೆ ಕೂಡ ನನಗೆ ನಿಜ ಹೇಳ್ಬೇಕಂದ್ರೆ ಅಲ್ಲಿವರೆಗೂ.
ಹಾಂ, ನಿಮಗೂ ಕೂಡ ಡಾಕ್ಟರೇಟ್ ಕೊಟ್ಟಿದ್ದಾರೆ.
ಹೌದು, ಈಗ ಇತ್ತೀಚೆಗೆ ಅಯೋಧ್ಯದಲ್ಲಾಯಿತು ಪೇಜಾವರ ಶ್ರೀಗಳ ಕೈಯಿಂದ.
ಹೌದು, ಅದು ಆ ಟೈಮ್ನ ನೆನ್ಸ್ಕೊಂಡ್ರೆ ಹೆಂಗನ್ಸುತ್ತೆ ಇವಾಗ?
ಸೊ ನನಗೆ ಏನು ಗೊತ್ತಾ, ಮುಂಚೆ ಎಲ್ಲ ಅಯ್ಯೋ ನಿಜ ನನಗೆ ಅದು ನನಗೆ ಆ ಡಾಕ್ಟ್ರೇಟ್ ನನಗೆ 2019ರಲ್ಲಿ ಹೇಳಿದಾಗ ಅಯ್ಯೋ ಬೇಡಪ್ಪ, ನಾನೇನು ದೊಡ್ಡ ಸಾಧನೆ ಮಾಡಿರೋ ಇದಾ ನಾನು, ನನ್ನ ಏಜ್ ಹಂಗಿದ್ಯಾ ಅಂತ ಎಲ್ಲ ಅಂದ್ಕೊಂಡ್ಬಿಟ್ಟಿದ್ದೆ ನಾನು.
ಅದು ಪೇಜಾವರ ಶ್ರೀಗಳು ಆಶೀರ್ವಾದ.
ಸೊ ನನಗೀಗ ಅಯೋಧ್ಯದಲ್ಲಿ ಅದು ಪೇಜಾವರ ಶ್ರೀಗಳು ಫಸ್ಟ್ ಟೈಮ್ ನಾವು ಡಾಕ್ಟ್ರೇಟ್ ಅವರಿಂದ ತಗೊಳ್ತಾ ಇದ್ದಾರೆ ಅಂದಾಗ ಆ ಒಂದು ಇದನ್ನ ನಾನು ಬಿಟ್ಕೊಟ್ರೆ ಆಗತ್ತಾ?
ಹ್ಞೂ
ಆ ಒಂದು ಆಶೀರ್ವಾದ ಬೇಕು.
ಹೌದೌದು
ನಾ ಹೇಳಿದ್ನಲ್ಲ ನಿಮ್ಗೆ, ಆಚೆನೇ ನಾನು ಹೋಗದೆ ಇರೋಳು ಇಷ್ಟು ವರ್ಷ.
ಹೌದೌದು,
ಅಯೋಧ್ಯೆಗೆ ಹೋಗಿದ್ದೀನಿ, ರಾಮನ ದರ್ಶನ ಮಾಡಿದ್ದೀನಿ, ನನ್ನ ಕನಸಲ್ಲೂ ನಾನು ಅಂದ್ಕೊಂಡಿಲ್ಲ ನಾನು ಆಚೆಗೆ ಹೋಗ್ತೀನಿ ಈ ಥರ ಎಲ್ಲ.
ಅನ್ಕೊಂಡಿರ್ಲಿಲ್ಲ.
ಸೊ ಅದಾದ್ಮೇಲೆ ಕಾಶಿಗೆ ಹೋದೆ, ಅಲ್ಲಿ ದರ್ಶನ ಆಯಿತು. ಕಾಶಿ ಇದೆಲ್ಲ ಸುಮ್ಮನೆನಾ?
ಸುಮ್ಮನೆ ಆಗಲ್ಲ. ಈಗ ನೋಡಿ, ನಮ್ಗೆ ಹೋಗ್ಬೇಕು ಅಂದ್ರೂ ಹೋಗಕ್ಕಾಗ್ತಿಲ್ಲ.
ನಿಜವಾಗ್ಲೂ ಇಲ್ಲ, ನಾನು ಅನ್ಕೊಂಡೇ ಇಲ್ವಲ್ಲ ಒಂದು ಎಳ್ಳಷ್ಟು ಸುಮ್ಮನೆ ಯಾವ ಒಂದು ಇದ್ರಲ್ಲಿ
ನೀವು ಅನ್ಕೊಳ್ದೇ ಆಗಿದೆ, ನಾವು ಅನ್ಕೊಂಡ್ರೂ ಆಗ್ತಿಲ್ಲ ಹೋಗಕ್ಕೆ.
ಆಗ್ತಿಲ್ಲ.
ಅನ್ನೋ ದರ್ಶನ ಮಾಡೋದು ಸುಮ್ಮನೆ ಅಲ್ಲ.
ಇಲ್ಲ, ಅದೆಲ್ಲ ಸುಮ್ಮನೆ ಅಲ್ಲ. ಆಮೇಲೆ ಅದು ಬಂಡೆ ಇದೆ ನೋಡಿ, ಅದನ್ನು ಕ್ಯಾಪ್ಚರ್ ಮಾಡಿ.
ಹ್ಞೂ ಹಾಂ,
ಆ ಬಂಡೆ ಏನು ಕಾಣ್ತಿದೆ ಅದರಲ್ಲೇ ಅಮ್ಮ ಇರೋದು. ಈಗ ನಾವು ಅಮ್ಮ ಒಳಗಡೆ ಹೋಗಿದ್ವಲ್ವಾ?
ಓಕೆ, ಹೋಗಿದ್ವಲ್ಲ ಅದು. ಓಕೆ, ಆ ಬಂಡೆನೂ ತುಂಬ ಅದ್ಭುತವಾಗಿದೆ,
ಹೌದು, ಬನ್ನಿ ಅದು ತೋರಿಸ್ತೇನೆ.
ಒಳ್ಳೆ ಆರ್ಟಿಸ್ಟಿಕ್ ಆಗಿದೆ. ಅಲ್ಲಿ ಆನೆನೇ ನೋಡ್ದಂಗೆ ಅನಿಸ್ತಿದೆ, ಆನೆ ಕೂತಿದೆಯೇನೋ ಇಲ್ಲಿ ಅನ್ನೋ ಥರ ಫೀಲ್ ಆಗ್ತಿದೆ ನನಗೆ.
ಇಲ್ವಾ? ಅದೇ
ಸೊ ಇದು ಪೇಂಟಿಂಗ್ ಮಾಡಿಸಿರೋದಾ ಈ ಥರ?
ನೋಡಿ ಅದು. ಹೌದು, ಇದೆಲ್ಲ ಪೇಂಟ್ ಮಾಡಿರೋದು. ಅಂದರೆ ಖಾಲಿ ಬಂಡೆ ಇದು.
ಹ್ಞೂ
ಸೊ ಬಂಡೆಲಿ ಅಮ್ಮನವರ ಮೂರ್ತಿ ಏನಿದೆ, ಸೊ ಅದು ಗೋಪುರ ಕಟ್ಟಡ ಆಗಿದ್ಮೇಲೆ ಅದೇ ಇದು ನನ್ನ ತಮ್ಮನಿಗೆ ಇಷ್ಟ ಆಗಿ ಈ ಥರ ಮಾಡಿಸಿದಾನೆ.
ಹ್ಞೂ ಓಕೆ, ಓ ಸೂಪರ್. ಇಲ್ಲಿ ಇವಾಗ
ಬನ್ನಿ ಮಹಾಕಾಳಿ ದೇವಸ್ಥಾನ.
ಬನ್ನಿ ಮಹಾಕಾಳಿ ದೇವಸ್ಥಾನ.
ತಡೆ ಆಗಲಿ ದೃಷ್ಟಿ ಆಗಲಿ ಅಮ್ಮನವ್ರದ್ದು ಪ್ರತಿಯೊಂದು ನಾವು ಇವಾಗ ಇಲ್ಲೇ ಮಾಡ್ತೀವಿ.
ಹ್ಞೂ ಹಾಂ
ಇಲ್ಲಿ ತಡೆ ಮಾಡಾದ್ಮೇಲೆ ಕಾಲು ಕೈ ತೊಳ್ಕೊಂಡು ಬಂದು ಆಮೇಲೆ ತ್ರಿಶೂಲ ಮಾಡಿಸ್ಕೊಂಡು ಕಪ್ಪಿಡ್ಸ್ಕೊಂಡು ಹೋಗೋದು ಇಲ್ಲಿ ಪದ್ಧತಿ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ನಿಮ್ಗೆ ಏನೇ ದೃಷ್ಟಿ ತಾಕ್ಬಾರ್ದು ಅಂದ್ರೆ ಏನಾದ್ರು ಬೇಕಲ್ಲ ನಮಗೆ, ಕಪ್ಪಿಟ್ಕೋಬೇಕು ಅಮ್ಮನವ್ರದ್ದು ಆ ಥರ.
ಹೌದು, ಏನಾದರೂ ಒಂದು ದೃಷ್ಟಿ ಆ ಥರ.
ಆಮೇಲೆ ಕವಡೆ ಶಾಸ್ತ್ರ ಇದೆ.
ಹ್ಞೂ. ಕವಡೆ ಶಾಸ್ತ್ರ ನಮ್ದೇನಾದರೂ ಕೆಲಸ ಆಗುತ್ತಾ ಆಗಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ.
ಹೌದು ಹೌದು. ಇಲ್ಲಿ ಏನು ಗೊತ್ತಾ, ಬನ್ನಿ ಅದನ್ನು ತೋರಿಸ್ತೀನಿ ನಾನು ನಿಮಗೆ.
ಹ್ಞೂ.
ಈ ಕವಡೆ ಶಾಸ್ತ್ರದಲ್ಲಿ ಕಾಣಿಸ್ತದಲ್ಲ ನಿಮಗೆ, ಇಲ್ಲಿ ಜಾತಕ ಪಂಚಾಂಗ ಆ ಥರ ಎಲ್ಲ ಇಲ್ಲ, ನಾವು ಅದನ್ನ ಇದು ಮಾಡಲ್ಲ.
ಹಾಂ ಹಾಂ
ಬಟ್ ಏನಂದ್ರೆ ಈ ಕವಡೆ ಶಾಸ್ತ್ರ ಅಂತ ನಾವೇನು ಮಾಡ್ತೀವಿ, ಸೊ ಅಮ್ಮನವ್ರು ಏನು ನುಡಿಸ್ತಾರೋ ಆ ಥರ ಇದು.
ಹಾಂ.
ನೀವೇನು ಕೇಳ್ತೀರಾ, ಏನು ಪ್ರಶ್ನೆ ಹಾಕ್ತೀರಾ, ಅಮ್ಮನವ್ರು ಏನು ಕೊಡ್ತಾರೆ ಅದ್ರ ಮೇಲೆ ನಾವು ಇಲ್ಲಿ ಪೂಜೆ ಪುನಸ್ಕಾರಗಳು ಈ ಥರ ನೀವು ಫಾಲೋ ಮಾಡ್ಬೋದು ಅಂತ ಹೇಳ್ತೀವಿ ನಾವು.
ಅಬ್ಬಾ. ಹ್ಞೂ ಹ್ಞೂ ಹ್ಞೂ.
ಸೊ ಇಲ್ಲಿ ವಿಗ್ರಹಗಳೆಲ್ಲ ಇದೆಲ್ಲ ಇರೋದೆಲ್ಲ ಮನೆ ಪೂಜೆಗಳು ಕಳಿಸ್ತೀವಿ.
ಹೌದಾ?
ಮನೇಲಿ ಏನಾದರೂ ಇಲ್ಲ, ಗೃಹ ಪ್ರವೇಶಕ್ಕೆ ದೊಡ್ಡ ದೊಡ್ಡ ತೊಗೊಂಡೋಗ್ತಾರೆ.
ಗೃಹ ಪ್ರವೇಶ. ಹ್ಞೂ.
ಇವಾಗ ಗಾಳಿ ಸೋಂಕಾಗಿರುತ್ತೆ ಅಥವಾ ಯಾವುದೋ ಒಂದು ಕೆಟ್ಟ ದೃಷ್ಟಿಗಳಿಂದ ಮನೇಲಿ ಯಾವಾಗಲೂ ವಾತಾವರಣ ಕಿರಿಕಿರಿ, ಸೊ ಏನೋ ಒಂದು ಒಟ್ನಲ್ಲಿ ಗಾಳಿ ಇರೋದಂತೂ ನಿಮಗೆ ಆ ಫೀಲ್ ಆಗ್ತಾ ಇರತ್ತೆ, ನೆಗೆಟಿವ್ ಎನರ್ಜಿ ಇದೆ ಏನೋ ಇಲ್ಲಿ ಅಂತ.
ಹಾಂ. ಹ್ಞೂ ಹ್ಞೂ
ಸೊ ಅಂಥ ಟೈಮಲ್ಲಿ ನಾವು ಇದು ಮನೆ ಪೂಜೆಗೆ ಅಂತ ಅಮ್ಮನವ್ರನ್ನ ಕಳ್ಸ್ಕೊಡ್ತೀವಿ.
ಹ್ಞೂ.
ಕಳ್ಸ್ಕೊಟ್ರೆ ನಿಮ್ಮ ಕೈಯಿಂದ ಅಭಿಷೇಕ ಎಲ್ಲ ಮಾಡಿಸಿ, ಸೊ ನಾಲ್ಕು ಮೂಲೆಗೂ ಏನು ಬಂದೋಬಸ್ತ್ ಮಾಡಬೇಕೋ ಮಾಡಿ, ಸೊ ನಿಮ್ಮ ಕೈ ಆಮೇಲೆ ಅಮ್ಮನವ್ರನ್ನ ಪೂಜೆ ಮಾಡಿ ನಿಮಗೆಲ್ಲ ತಾಯ್ತಗಳು ಹಾಕಿ ಮನೇಲಿ ಇರುವಂಥವ್ರಿಗೆ ಮಡ್ಲಕ್ಕಿ ತುಂಬಿಸ್ಕೊಂಡು ಕರ್ಕೊಂಬರ್ತಾರೆ. ಅವ್ರಿಗೆ ಮಡ್ಲು ತುಂಬಿಸಿ ಕಳ್ಸಿದ್ವಿ, ನಮ್ಮ ಮನೇಲಿ ಏನೇ ದೋಷ ಇದ್ರು ನೀವು ತೊಗೊಂಡೋಗಿ ಅಂತ.
ಓಕೆ ಓಕೆ, ತೊಗೊಂಡೋಗ್ಬಿಡಿ. ನೋಡಿ ಎಷ್ಟು ನಮಗೆ ದಿಕ್ಕೆ ತೋಚದೇ ಇದ್ದಾಗ ಎಷ್ಟೊಂದು ದಾರಿಗಳಿರುತ್ತೆ, ನಮ್ಗೆ ಗೊತ್ತಾಗಬೇಕು, ಹುಡುಕ್ಬೇಕು.
ಹೌದು, ಇಲ್ಲ ದಾರಿ ಇರುತ್ತೆ ಹುಡ್ಕೊಳ್ಳೋಕೆ. ನಮ್ಗೆ ಏನ್ ಗೊತ್ತಾ, ತಾಳ್ಮೆ ಇರಲ್ಲ.
ಕರೆಕ್ಟ್.
ತಾಳ್ಮೆ ಬರೋದೇ ಯಾವಾಗ ಅಂದ್ರೆ ದೇವ್ರುಗಳನ್ನ ಯಾವಾಗ ನಾವು ನಂಬ್ಕೊಂಡು ಹೋಗ್ತೀವೋ, ಪೂಜೆ ಮಾಡ್ತೀವೋ, ಆಟೋಮೆಟಿಕ್ಲಿ ತಾಳ್ಮೆ ಅನ್ನೋದು ಬಂದ್ಬಿಡುತ್ತೆ ಮನುಷ್ಯನಿಗೆ.
ಹೌದು. ಹ್ಞೂ. ಸೊ ಇಲ್ಲಿ ಮುನೇಶ್ವರ.
ಮತ್ತೆ ಇನ್ನ ಇದು ಮುನೇಶ್ವರ ಸ್ವಾಮಿ, ಅದು ಕಾಟೇರಮ್ಮ.
ಹಾಂ, ನಾನು ನಿಜವಾಗ್ಲೂ ಇವತ್ತು ಪುಣ್ಯ ಮಾಡಿದ್ದೆ, ಇಷ್ಟು ಹೊತ್ತು ಇಲ್ಲಿ ಸ್ಪೆಂಡ್ ಮಾಡಿದ್ದೀನಿ.
ಹಾ
ಮತ್ತು ಏನೋ ಒಂದು ದೊಡ್ಡ ಪಾಸಿಟಿವ್ ವೈಬು, ಆ ದೇವಿ ತನ್ನ ಗರ್ಭಗುಡಿಗೆ ಕರೆಸ್ಕೊಂಡು ನನಗೆ ಆಶೀರ್ವಾದ ಮಾಡಿದ್ದು ತುಂಬಾ ಆಶ್ಚರ್ಯ ಇದು ನನಗೆ. ನನ್ನ ಜೀವನದಲ್ಲಿ ಹಿಂಗೆ ನಡೆಯುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾನೀಗ ತುಂಬ ಕಷ್ಟಪಟ್ಬಿಟ್ಟು ಒಂದು ಹೆಜ್ಜೆ ಇಟ್ಟಿದ್ದೀನಿ, ಅದ್ರ ಹಿಂದೆ ತುಂಬ ದೊಡ್ಡ ಶ್ರಮ ಇದೆ.
ಹ್ಮ್ ಅಲ್ಲ, ಶ್ರಮಕ್ಕೆ ಏನು ಪ್ರತಿಫಲ ಇಲ್ಲ ಅಮ್ಮ ಕೊಟ್ಟಿದ್ದಾರೆ, ನಾವು ಬೆಂಬಲವಾಗಿ ನಾವಿದ್ದೀವಿ, ಯೋಚನೆ ಮಾಡಬೇಡಿ ನೀವು.
ಹಾಂ. ಹ್ಞೂ. ಅಯ್ಯೋ, thank you so much.
ಹಾ
ನನಗೆ ಅದಕ್ಕೆ ಹೇಳಿದ್ದು ನಾನು, ಚಕ್ರವರ್ತಿ ಆಗಿದ್ದರು ಭಿಕ್ಷುಕರ ಥರ ಯೋಚನೆ ಮಾಡೋ ಪರಿಸ್ಥಿತಿನಲ್ಲಿ ನಾನಿದ್ದೆ.
ಹಾ
ಇವತ್ತು ಆ ಫೀಲ್ ಹೊರಟೋಗಿದೆ. ಅದು ನಾನು ಅದಕ್ಕೆ ಸ್ಟಾರ್ಟಿಂಗ್ ನಮ್ಮ ವೀಕ್ಷಕರಿಗೆ ಹೇಳಿದೆ ನಮಸ್ಕಾರ ಅಂತ ಹೇಳಿ.
ಹ್ಮ್
ಈ ನಮಸ್ಕಾರದಲ್ಲಿ ತುಂಬ ದೊಡ್ಡ ಕಾನ್ಫಿಡೆನ್ಸ್ ಇದೆ, ಮತ್ತು ತುಂಬ ದೊಡ್ಡ ಶಕ್ತಿ ನನ್ನ ಹಿಂದೆ ನಿಂತ್ಕೊಂಡಿದೆ ಅನ್ನೋ ಫೀಲ್ ಇದೆ ನನಗೆ.
ಹೌದು. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿನ ತೋರ್ಸೋಣ ನಾವು ಭಕ್ತರಿಗೆಲ್ಲ.
ಹಾಂ.
ಯಾಕಂದ್ರೆ ಸುಬ್ರಹ್ಮಣ್ಯ ಅಂದ್ರೆ ಆರೋಗ್ಯಕ್ಕೆ ಬೇಕು, ಮತ್ತೆ ಸ್ಕಿನ್ ಅಲರ್ಜಿ ಅದು ಇದು ನಿಮ್ಗೆ ಗೊತ್ತಲ್ಲ, ಹೆಲ್ತ್ ಇಶ್ಯೂ ಎಲ್ಲ ಪರಿಹಾರ ಮಾಡೋದವರು.
ಹ್ಞೂ. ಓಕೆ. ಮೊದಲೆಲ್ಲ ಹಿಂದಿನ ಕಲ್ಲುಗಳೆಲ್ಲ ಹಳೆಯ ಕಲ್ಲುಗಳು ಅನಿಸುತ್ತೆ, ನಾಗಕಲ್ಲುಗಳು, ನಾಗ.
ಹೌದು, ನಾಗರು, ಹಾ ನಾಗರು ಪ್ರತಿಷ್ಠಾಪನೆ ಆಗಿರೋದು. ಇದು ಮುಂದೆ ಸುಬ್ರಹ್ಮಣ್ಯ ಸ್ವಾಮಿ
ಓಕೆ, ಇದು ಇತ್ತೀಚೆಗೆ ಪ್ರತಿಷ್ಠಾಪನೆ ಆಗಿರೋದು.
ಈಗ ಒಂದು 10-15 ವರ್ಷದಲ್ಲಿ.
ಹಾಂ.
ಏನೇ ಸ್ಕಿನ್ ಅಲರ್ಜೀಸು ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಇತ್ತು ಅಂದರೆ, ಅಪ್ಪಾಜಿ ಈಗ ನೀವು ಮಾತಾಡಬೇಕು ನಮ್ಮ ಜೊತೆ.
ಹಾ, ಇವ್ರು ನಮ್ಮ ತಂದೆ.
ಅಪ್ಪಾಜಿ, ಬರೀ ನಾವಿಲ್ಲಿ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಡಿದ್ದೀವಿ, ಆದರೆ ನೀವು ಒಂದು ಸ್ವಲ್ಪ ನಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಬಗ್ಗೆನೂ ನಾನು ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ಸರಿ ಸರಿ, ಆಫೀಸ್ಗೆ ಬನ್ನಿ ಬನ್ನಿ, ಆಫೀಸ್ಗೆ ಹೋಗೋಣ.
ಆಫೀಸ್ಗೆ ಹೋಗೋಣ ಹಂಗಾರೆ, ಬನ್ನಿ.
ಬಾ.
ಆಫೀಸ್ಗೆ ಹೋಗಿ ಅಪ್ಪಾಜಿನ ಜೊತೆನೂ ಮಾತಾಡೋಣ. ಇಲ್ಲಿ ಸಿಕ್ಕಾಪಟ್ಟೆ ವಿಷಯಗಳು ಅವ್ರ ಹತ್ರನೂ ತುಂಬ ಇದೆ ಸ್ಪೆಷಲ್ ಆಗಿ, ಅದನ್ನು ಕೇಳಿ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಇಲ್ಲಿ ಲಾಡು ಕೌಂಟ್ರ್ ಇದೆ, ಸೊ ಇದ್ರ ಬಗ್ಗೆ ನಾನು ಕೇಳಲೇಬೇಕು.
ನನ್ನ ತಮ್ಮ ಬಾ,
ಇವರು ಅಲ್ಲಿ ಫೋಟೋದಲ್ಲಿ ನೋಡಿದ್ವಲ್ಲ.
ಇವ್ ನನ್ನ ಚಿಕ್ಕ ತಮ್ಮ.
ಓಕೆ, ದೊಡ್ಡವರು ಶಶಿ, ಎರಡನೇವರು ಇವರು.
ಸೊ ಇವರು ಶಶಿ ದೊಡ್ಡವರು. ಹಾ, ಇವನು
ಓಕೆ ಫೈನ್. ಇವರು ಎಲ್ಲರೂ ದೇವ್ರ ಸೇವೆ ಮಾಡೋದೆ.
ಅಮ್ಮ ಎಲ್ಲರೂ ಇರಬೇಕು. ಇನ್ನು ನಾನು ನಮ್ಮ ಅಪ್ಪಂಗೆ ಹೇಳ್ತಾ ಇದ್ದೀನಿಪ್ಪ, ನಾವು 4 ಜನ ಅಪ್ಪ, ಇನ್ನು ನೀವು ಒಂದು 10 ಜನ ಇರ್ಬೇಕಿತ್ತು.
ಇನ್ನೊಂದು ಸಲ
ಯಾಕಂದ್ರೆ ಯಾವಾಗ ಗೊತ್ತಾ ಏನಾಗತ್ತಂದ್ರೆ, ಕೆಲ್ಸಗಾರನ ನಾವು ಎಷ್ಟೇ ಜನ ಇದು ಮಾಡಿದ್ರು, ಹೈಯರ್ ಮಾಡಿದ್ರು ಅವ್ರು ಸಾಕಾಗಲ್ಲ.
ಸಾಕಾಗ್ತಿಲ್ಲ.
ಅವರು ಅವ್ರ ಥರನೇ ಯೋಚನೆ ಮಾಡ್ತಾರೆ. ಕೆಲವರು ಹಳಬ್ರೆಲ್ಲ ಇರೋರಿದ್ದಾರೆ, ಕೆಲವ್ರು ಬಿಟ್ಟೋಗಿರೋರಿದ್ದಾರೆ. ಸೊ ಹೊಸಬ್ರಿಗೆ ಬಂದರೆ ನಾವು ಕಲ್ಸೋಕ್ಕಾಗಲ್ಲ. ಹೊಸ ಹೊಸ ಥರ ಜನ ಬರ್ತಾ ಬರ್ತಾ ಏನಾಗತ್ತೆ, ನಮ್ಮ ಫ್ಯಾಮಿಲಿಯವರೇ ಇದ್ದಾಗ ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬಲ್ವು ಅಂತ ನಮಗೆ ಅದು ನಂಬಿಕೆ.
ಹ್ಮ್
ಇಲ್ಲ ಅಂದ್ರೆ ನಮಗೆ ಕಷ್ಟ ಆಗತ್ತೆ.
ಹೌದು
ನಾವೇ ನೋಡ್ಕೊಳ್ತೀವಿ ಅಂದಾಗ ನಮ್ಮ ಫ್ಯಾಮಿಲಿಯವರೆಲ್ಲ ಇರ್ತೀವಿ, ನಾವು ಒಂದೇ ಥಾಟಲ್ಲಿ ಇರ್ತೀವಿ, ಮನೇಲಿ ಕುಟುಂಬದಲ್ಲಿ ಏನಾಗತ್ತೆ ಎಲ್ಲ ಅದೆಲ್ಲ ಮಾತಾಡ್ತೀವಿ.
ಹೌದು.
ಸೊ ನಾವು ಅದನ್ನೇ ಹೇಳ್ತಿರ್ತೀವಿ, ನಾವೊಂದು 40-50 ಜನ ನಮ್ಮ ಕುಟುಂಬದವ್ರು ಇರಬೇಕು ಅಂತ. ಬಟ್ ಈಗ ಒಂದು 30 ಜನ ಅಂತೂ ಇದ್ದೀವಿ ನಾವು.
ಹೌದಾ?
30 ಜನ ನಮ್ಮ ಕುಟುಂಬದವರೇ ಇದ್ದೀವಿ. ಇನ್ನೊಂದು 10 ಜನ ಒಂದು ಎಕ್ಸ್ಟ್ರಾ ಒಂದು ಅಷ್ಟು ಜನ ಇದ್ದಿದ್ರೆ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಮಾಡಕ್ಕೆ ಅನುಕೂಲ ಆಗ್ತಿತ್ತು.
ಇನ್ನ ಆಗುತ್ತೆ ಬಿಡಿ.
ಇವನು ಲಡ್ಡು ಕೌಂಟ್ರು ನಿಮಗೆ ಇವನೇ ನಡೆಸ್ತಾ ಇದ್ದಾನೆ ಬಾರು
ಹಾ ಹೌದು, ಇವಾಗ ಲಡ್ಡು ಕೌಂಟ್ರ್ ನಡೆಸ್ತಿದ್ದಾರಾ?
ನಿಮ್. ಹೌದು, ಇವನ್ ಲಡ್ಡು ಬಗ್ಗೆ ಇವನೇ ಹೇಳ್ಬೇಕು.
ಏ ತುಂಬಾ ಸ್ಪೆಷಲ್ ನಿಮ್ ಲಡ್ಡು, ಸಿಕ್ಕಾಪಟ್ಟೆ ಎಲ್ಲ ಫೇಮಸ್ ಇದೆ.
ಬಿಗ್ ಬಾಸ್ ಅಲ್ಲಿ ನೋಡಿ ಅವ್ರು ನಮ್ಮ ಭವ್ಯ ಗೌಡ ಕೇಳಿದ್ದಾರೆ, ಬೇಕು ಅಂತ ಇವ್ರು ಲಡ್ಡು ತರ್ಸ್ಕೊಡಿ ಪ್ಲೀಸ್ ಅಂತ.
ಸೊ ಹೇಳಿ. ಹೌದಾ? ಬಂಡೆ ಮಕ್ಕಳಮ್ಮ ದೇವಸ್ಥಾನದ ಲಡ್ಡು
ಅಮ್ಮನವ್ರ ಪ್ರಸಾದ ಅಷ್ಟೇ ಇರುತ್ತೆ.
ಹೌದು.
ಬೇಕು ಅಂತ. ಓಕೆ, ನೋಡಿದ್ರಾ ಎಷ್ಟು ಫೇಮಸ್ ಆಗ್ಬಿಟ್ಟಿದ್ದೀರಾ ನೀವು.
ತಿರುಪತಿಲೆಲ್ಲ ಹೆಂಗೆ ತಿಂದ್ರು ಅದೇ ರೀತಿ ಅಮ್ಮನವ್ರ ಪ್ರಸಾದ.
ಅದೇ ನನ್ಗೆ ಅದೇ ಸುಮಾರು ಜನ ಹೇಳಿದ್ದಾರೆ, ಬಟ್ ನನಗೆ ಬರೀ ಅಲ್ಲಿ ಟೊಮೆಟೊ ಭಾತೇ ಟೇಸ್ಟ್ ಆಗಿತ್ತು. ಇಲ್ಲಿವರೆಗೂ ನಾನು ಇದ್ರ ಬಗ್ಗೆ ಅಷ್ಟೊಂದು ಟೇಸ್ಟ್ ಗೊತ್ತಿರಲಿಲ್ಲ, ಇನ್ಮೇಲೆ ಗೊತ್ತಾಯ್ತಲ್ಲ ನೆಕ್ಸ್ಟ್ ಇದನ್ನು.
ಹಾ,
ಬಟ್ ಆ ಪ್ರಸಾದ ಅಂದ್ರೇ ಅದಕ್ಕೊಂದು ವಿಶೇಷವಾದ ಟೇಸ್ಟ್ ಬಂದ್ಬಿಟ್ಟಿರುತ್ತೆ.
ಹೌದು.
ಬನ್ನಿ ಹಾಗಾದ್ರೆ ಮುಂದಕ್ಕೆ ನೋಡೋಣ ನಿಮ್ಮ ಲಡ್ಡು
ಆ ಟೊಮೊಟೊ ಬಾತ್ ಪ್ರಸಾದದ ಒಂದು ಇದೆಯಲ್ಲ ಇತಿಹಾಸ, ಅದ್ ನಮ್ಮ ಅಪ್ಪನ ಹತ್ರ ಕೇಳ್ಬೋದಿತ್ತು, ಬಟ್ ಆಮೇಲೆ ಬೇರೆ ಮಾತಾಡೋಣ ಬನ್ನಿ.
ಇತಿಹಾಸ. ಇಲ್ಲಿ ತೀರ್ಥ ಪ್ರಸಾದನಾ?
ಹಾ, ತೀರ್ಥ ಇಲ್ಲಿ ಕೊಡ್ತೀವಿ, ಪ್ರಸಾದ ಇಲ್ಲಿ.
ಎಷ್ಟು ಟೇಸ್ಟಿಯಾಗಿದೆ ಇದು. ಇದು ಇಟ್ಕೋಬೋದಾ?
ಅಭಿಷೇಕ ಇಟ್ಕೊಳ್ಳಿ, ಒಳಗಡೆನೂ ಇತ್ತು, ತಗೊಂಡಿದ್ದೀರಾ, ಇಲ್ಲಿ ಆಚೆ ಬರೋರ್ಗೆ ಅಂತ ಇರುತ್ತೆ.
ಓಕೆ,
ಇದು ಟೊಮೆಟೊ ಬಾತ್ ಪ್ರಸಾದ ಫೇಮಸ್ ನಮ್ಮಲ್ಲಿ.
ಸಿಕ್ಕಾಪಟ್ಟೆ ಫೇಮಸ್ಸು ಅಲ್ಲ, ನಮಗೇನೆ ಫುಲ್ ಇಷ್ಟ. ಬಟ್ ಕೇಳ್ಕೊಂಡು ಕೇಳ್ಕೊಂಡು
ನಮ್ಮಲ್ಲಿ ಹೇಗೆ ಅಂದ್ರೆ ಟೊಮೆಟೊ ಬಾತ್ ಪ್ರಸಾದನ ನಾವಿಲ್ಲಿ ದಂಡಿಯಾಗಿ ನಮ್ಗೆ ಬೆಲ್ಲ, ಕೊಬ್ಬರಿ, ಅಕ್ಕಿ ಎಲ್ಲ ದಂಡಿಯಾಗಿರುತ್ತೆ. ನಾವೇನೋ ಸ್ವೀಟ್ ಮಾಡೋಣ, ಸ್ವೀಟ್ ಪ್ರಸಾದ ಅನ್ಸ್ಬೇಕು ಈ ತರ ಅನ್ಕೋತೀವಿ, ಇಲ್ಲ ಒಂದ್ ಮೊಸರನ್ನ ಮಾಡೋಣ, ಯಾಕಂದ್ರೆ ಬೆಳಗ್ಗೆ ಹೊತ್ತು ಹಾಲು ಮೊಸರು ಅಮ್ಮನಿಗೆ ಕೆಲವೊಂದ್ಸರಿ ಬಂದ್ಬಿಡತ್ತೆ. ಸೊ ಆ ಟೈಮಲ್ಲಿ ಏನಾದ್ರು ಮಾಡ್ಬಿಡೋಣ, ಮಿಕ್ಕತ್ತಲ್ವಾ, ಅದನ್ನ ನಾವೇನು ಬೇರೆ ತರ ಬಳ್ಸಕ್ಕಾಗಲ್ಲ ಅಂತೇಳಿ ಪ್ರಸಾದ ಮಾಡೋಣ ಅಂದ್ರೆ ಖಂಡಿತ ಭಕ್ತರು ಒಪ್ಪಲ್ಲ. ನಮ್ಗಿಲ್ಲ, ನಮ್ಗೆ ಟೊಮೆಟೊ ಬಾತೇ ಬೇಕು, ನೀವು ಚೇಂಜ್ ಮಾಡಬೇಡಿ ನಿಮ್ ಪ್ರಸಾದ.
ಟೊಮೆಟೊ ಭಾತೆ ಬೇಕು. ನಾನು ಆ್ಯಕ್ಚುಲಿ ಏನಂದರೆ ಲಾಡು ಟೇಸ್ಟ್ ಮಾಡಿಲ್ಲ, ಇದನ್ನ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡಿದ್ದೀನಿ. ನಾನು ಇಲ್ಲಿನ ಪ್ರಸಾದಕ್ಕೆ ನಾನು ಭಕ್ತೇನೆ,
ಇಲ್ಲ, ಸುಮಾರು ಜನ ಪ್ರಸಾದಕ್ಕೋಸ್ಕರನೇ ಬರ್ತಾರೆ ಸುಮಾರು ಜನ.
ನಾನು ಪ್ರಸಾದದ ಭಕ್ತೇನೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ ಇದು.
ಹೌದು.
ಆ ಟೇಸ್ಟಲ್ಲಿ ಒಂದಿನಾನು ವ್ಯತ್ಯಾಸ ಆಗಿಲ್ಲ ಗೊತ್ತಾ ನಿಮಗೆ?
ಇಲ್ಲ, ಖಂಡಿತ ಹೇಳ್ತಿಲ್ವಾ.
ನಾನು ಪ್ರತಿ ಸತಿ ಬಂದಾಗ ತಿಂದಿದ್ದೀನಿ, ಉಪ್ಪು ಖಾರ ಹುಳಿ ಯಾವುದೂ ಒಂಚೂರು ವ್ಯತ್ಯಾಸ ಆಗಿಲ್ಲ.
ನಮ್ಗೆ ಏನಾಗೋದಂದ್ರೆ ಪ್ರಸಾದದಲ್ಲಿ ಕ್ವಾಂಟಿಟಿ ಹೆಚ್ಚಾಗ್ತಾ ಇದೆ, ಕ್ವಾಲಿಟಿ ಅಂತೂ ಸೇಮ್ ಉಳ್ಕೊಂಡ್ಬಿಡ್ತಾ ಇದೆ.
ಸೇಮ್ ಆಗಿದೆ.
ಅದು ಅಮ್ಮನವ್ರದಲ್ವಾ, ನಮ್ದೇನಾರು ಇದೆಯಾ?
ಹೌದೌದು, ಅದು ಅಮ್ಮನ ಆಶೀರ್ವಾದ. ಮತ್ತೆ ಇಲ್ಲಿ ಕೋಳಿಗಳೆಲ್ಲ ಓಡಾಡ್ತಿರುತ್ತೆ, ಅದು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ನನಗೆ.
ಹ್ಮ್. ಹಾ.
ಇಲ್ಲಿ ಒಂದೇನಂದ್ರೆ ನಮಗೆ ತಡೆ ಹೊಡ್ಸೋದು ಅಥವಾ ಏನೇನು ನಾವು ದೃಷ್ಟಿ ಎಲ್ಲ ತೆಗೆಸ್ಕೋತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಅಂತ ಫಸ್ಟ್ ಅನ್ಕೊಂಡಿದ್ದೆ.
ಹ್ಮ್. ಓಕೆ.
ಆಮೇಲೆ ಗೊತ್ತಾಯ್ತು ಇದನ್ನ ಯಾರು ಮುಟ್ಟೋದೇ ಇಲ್ಲ ಅಂತ. ಸೊ ಏನದು ವಿಶೇಷ?
ಇಲ್ಲ, ಯಾರು ಇಲ್ಲ, ಅದು ಹರಕೆ ಮಾಡ್ಕೊಂಡಿರ್ತಾರಲ್ವಾ, ಹರಕೆ ಮಾಡ್ಕೊಂಡಿರೋರು ತಂದು ಅಮ್ಮನವ್ರಿಗೆ ಅಂತ ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಸೊ ಮನೆಗಳಲ್ಲಿ ಅಂದ್ರೆ ಮುಂಚೆ ಕಾಲದಲ್ಲಿ ನಾವು ಇಲ್ಲೇನೆ ನಾನ್ ವೆಜ್ಗೆಲ್ಲ ವ್ಯವಸ್ಥೆ ಇತ್ತು, ನಮ್ಮ ಒಂದು ಚೌಲ್ಟ್ರಿಲೇನೆ ಮಾಡಿಕೊಂಡು ಕುಟುಂಬದವ್ರನ್ನ ಕರ್ಕೊಂಬಂದು ತಿನ್ಕೊಂಡು ಹೋಗೋದು, ಈ ಥರ ಎಲ್ಲ ಇತ್ತು. ಪ್ರಸಾದ ಸೇವನೆ ಎಲ್ಲ ಇಲ್ಲೇ ಇರ್ತಿತ್ತು, ಬೇರೆಯವ್ರಿಗೂ ಹಂಚ್ತಿದ್ರು ಹಿಂಗೆಲ್ಲ. ಬಟ್ ಹೋಗ್ತಾ ಹೋಗ್ತಾ ಇವಾಗ ಎಲ್ಲ ಜನಾಂಗದವರು ಬರುವಾಗ ನಾವು ಮುಂದೆ ಎಲ್ಲ ನಾನ್ ವೆಜ್ಜು ನೋಡ್ತಿದ್ದಿಲ್ಲ ಹೆಂಗಿದೆ ದೇವಸ್ಥಾನ.
ಹೌದು ಹೌದು,
ಸೊ ಇಂಥ ವಾತಾವರಣನ ನಾವು ಏನೋ ಒಂದು ಅವ್ರಿಗೆ ಮುಜುಗರ, ಹೌದು, ಆ ಥರ ಬೇಡ ಅಂತ ಹೇಳಿ ಇದು ಮನೆಗೆ ಇಲ್ಲಿ ಒದ್ರಿಸ್ಕೊಂಡ್ಬಿಡ್ಬೋದು.
ಯಾರಾದರೂ ಹಂಚ್ಕೋತಾರೆ. ಹಾ
ಕೋಳಿನೇ ಆಗಲಿ ಕುರಿನೇ ಆಗಲಿ ಏನಾದರೂ ಒದ್ರಿಸ್ಕೊಂಬಿಟ್ಟು ಅವ್ರು ತೊಗೊಂಡೋಗ್ಬಿಡ್ಬೋದು.
ಹ್ಮ್
ಅವ್ರು ಏನು ಮಾಡ್ತಾರೆ ಅಂದರೆ ಕೆಲವು ಭಕ್ತರು ಇಲ್ಲ ಅಮ್ಮನವ್ರಿಗೊಂದು ಕೊಡಬೇಕು ನಾವು, ಇಲ್ಲಿನ ಸ್ಟಾಫ್ ಎಲ್ಲ ಇರ್ತಾರಲ್ಲ, ಸೊ ಅವರಿಗೆ ಒಂದು ಅವ್ರು ಮಾಡ್ಕೊಂಡು ತಿಂತಾರೆ, ಈ ಥರ ಎಲ್ಲ ಇರುತ್ತೆ.
ಹ್ಮ್
ಸೊ ಅವಾಗ ಒಂದು ಕೋಳಿ ಇಲ್ಲಿಗೆ ಬಿಡ್ತಾರೆ, ಒಂದು ಅವ್ರ ಮನೆಗೆ ತೊಗೊಂಡು ಆ ಥರ ಇರುತ್ತೆ.
ಅವ್ರು ಅದಕ್ಕೆ ಕೊಟ್ಟು ಹೋಗ್ಬಿಡ್ತಾರೆ, ತಗೊಂಡೋಗ್ತಾರೆ. ಹಾಂ, ಓಕೆ.
ಹ್ಞೂ.
ಈಗಿಲ್ಲಿ ಕಾಳಿ ಅಂದ ತಕ್ಷಣ ಏನು ಅನ್ಕೋತೀವಿ, ಅಬ್ಬಾಬಾ ಕಾಳಿ ಅಂದರೆ ನಾವು ಕೋಲ್ಕೊತ್ತ ಕಾಳಿನೇ ನೋಡ್ತೀವಿ, ಅಬ್ಬಾಬಾ ಅಂತ ಎದ್ರುಕೋತೀವಿ.
ಇಲ್ಲ, ಖಂಡಿತ ನಮ್ದು ಹಂಗಿಲ್ವೇ ಇಲ್ಲ.
ಅದೇ ಇಷ್ಟು ಪ್ರಶಾಂತವಾಗಿ ವಿತ್ ಸ್ಮೈಲ್ ಅಲ್ವಾ?
ನೀವು ನೋಡಿದ್ರೆ ನೀಟಾಗಿ ಅದು ಅಮ್ಮನವ್ರನ್ನ. ಹೌದು.
ನನಗದು ತುಂಬ ವಿಶೇಷ ಅನ್ನಿಸ್ತು ಆ ಒಂದು.
ಇಲ್ಲ, ಅಮ್ಮ ಹೇಗೆ ಅಂದರೆ ನೋಡಿ, ಮಹಿಷನ ಮೇಲೆ ನಿಂತಿದ್ದಾರೆ ಅಲ್ವಾ, ಮರ್ದನ ಮಾಡಿ ನಿಂತಿದ್ದಾರೆ.
ಹೌದು, ನಿಂತಿದ್ದಾರೆ.
ಬಟ್ ಆದರೆ ಸೌಮ್ಯ ರೂಪಿಣಿ ಅಂದರೆ
ಹೌದು
ಅದು ಎಷ್ಟು ಸೌಮ್ಯವಾಗಿ ಶಂಕು ಚಕ್ರ ಎಲ್ಲ ಇಟ್ಕೊಂಡು, ತ್ರಿಶೂಲನೂ ಇದೆ ಕೈಯಲ್ಲಿ ನೋಡಿದ್ರೆ, ಶಂಕು ಚಕ್ರನೂ ಇಟ್ಕೊಂಡು ಎಷ್ಟು ಚೆನ್ನಾಗಿ ನಗ್ತಾ ನಗ್ತಾ ಎಲ್ರನ್ನೂ ಬರ್ಮಾಡ್ಕೊಂಡು ಇಲ್ವಾ?
ಹೌದು, ಇದೆ. ಹೌದು, ತುಂಬ ಆಶ್ಚರ್ಯ ಆಗುತ್ತೆ ಇದೆಲ್ಲ ನೋಡ್ತಾ ಇದ್ರೆ.